ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನನ್ನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ನಾನು ಇಡೀ ನನ್ನ ಕರ್ನಾಟಕ ಜನತೆಗೆ ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಈದ್ ಮಿಲಾದುನ್ ನಬಿ ಮುಬಾರಕ್ ರೀ ಫ್ರೆಂಡ್ಸ ಎಲ್ರಿಗೂ. ಮತ್ತು ಬರ್ರಿ ಫ್ರೆಂಡ್ಸ, ಇವತ್ತಿನ ವಿಶೇಷತೆ ಏನೈತೆ ನೋಡೋಣ ರೀ. ಯಾಕಂದ್ರೆ ಮನ್ಯಾಗ ಮಕ್ಕಳಿಲ್ಲ, ಯಾರಿಲ್ಲ, ಫ್ಯಾಮಿಲಿ ಜೊತೆ ಇದ್ರನ ಹಬ್ಬ ರೀ. ಸೊ ಫ್ಯಾಮಿಲಿ ಇಲ್ಲ ಅಂದ್ರೆ ಹಬ್ಬನೇ ಅಲ್ರಿ ಅದು. ಸೊ ನಂಗೆ ಇವತ್ತು ಮಾ ಹಬ್ಬ ಮಾಡೋಕೆ ಬೇಜಾರನ ಆಗಿತ್ತು ರೀ. ಸೊ ಅದ್ರಾಗ ನಾನು ಇವತ್ತು ಎಡೆ ಪೂರ್ತಿಗಾದರೂ ಮಾಡಿ ಒಂದು ಸ್ವಲ್ಪ ಓದ್ಕಿ ಮಾಡಿಸ್ಬೇಕು ರೀ. ಹಗ್ಗ ಬಿಟ್ಕೊತ ಹೋಗ್ಬಾರ್ದು ರೀ ಹಬ್ಬ ಎಲ್ಲ. ಅದ್ರ ಸಂಬಂಧ ನಾನು ಮಾಡಿದ್ರಾಯ್ತ ಅನ್ಕ ಅಂದ್ಕೊಂಡು ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬಂದೆ ರೀ. ಕೆಲ್ಸಕ್ಕೆ ಹೋಗಿ ಬರೋ ಮಟ ಅಂದ್ರೆ ಒಂದೂವರೆ ಆಯ್ತು ರೀ ನಂಗೆ ಟೈಮ್. ಆ್ಯಕ್ಚುಲಿ ಇದು ಇರೋದು ಬೆಳಿಗ್ಗೆನ ಓದ್ಕಿ ಇರ್ತಾವೆ ರೀ. ಬೆಳಿಗ್ಗೆ ನಂಗೆ ಆಗ್ಲಿಲ್ಲ ರೀ. ಸೊ ನಮ್ಮ ಅಕ್ಕಾರು ಎಲ್ಲ ಬೆಳಗ್ಗೆನ ಓದ್ಕಿ ಮಾಡಿಸಿದಾರೆ ರೀ. ಅವ್ರು ಮಾಡಿದ್ರೆ ನಡಿತೈತೆ ರೀ, ಮತ್ತು ನಾವು ಮಾಡಿಸ್ಬೇಕಲ್ರಿ. ಅದ್ರ ಸಂಬಂಧ ನಂಗೆ ಆಗ್ಲಿಲ್ಲ ರೀ ಬೆಳಿಗ್ಗೆ ಕೆಲ್ ಕೆಲಸ ಇರೋ ಸಂಬಂಧ. ಅದ್ರಾಗ ಏಳು ಗಂಟೆನ ಹೋಗ್ತೇನಲ್ಲ ರೀ. ಅದ್ರ ಸಂಬಂಧ ಈಗ ಮಧ್ಯಾಹ್ನ ಬಂದು ನಾನು ಇದನ್ನು ಅಡುಗೆ ಮಾಡಕ್ಕಂತಂದು ಈಗ ನಿಂತೇನೆ ನೋಡಿರಿ. ಸೊ ನೋಡಿರಿ, ಈಗ ಕಡ್ಲೆಬೇಳೆ ತೊಗೊಂಡಿದ್ದೆ. ಸೊ ಅರ್ಧ ಕೆ ಜಿ ಮೇಲೆ ಕಡ್ಲೆಬೇಳೆ ಹಾಕಿ ನಂದು ಇವತ್ತು ಪಜೀತಿ ಎದಕ್ಕೂ ಬ್ಯಾಡ್ರಪ್ಪ. ನಾನು ಅದು ಸ್ವಲ್ಪ ಹಾಕೋದು ಬಿಟ್ಕೊಟ್ಟು ಅದು ಏನು ತಲ್ಯಾಗ ಬಂತ ಏನ್ರಿಪ್ಪ ನಂಗೆ ಅರ್ಧ ಕೆ ಜಿ ಮೇಲೆ ಬ ಹಾಕಿ ನಾನು ಇವತ್ತು ನಂಗೆ ಅದು ಮುಂದೆ ನನ್ನ ಫಜೀತಿ ಏನಾಗೋದು ಆಗ್ಬಿಡ್ತ್ರಿ ಅದು. ಈಗ ನೋಡಿರಿ ಬದ್ನೆಕಾಯಿ ಪಲ್ಯ ಮಾಡಾಕತ್ತಿದ್ದೆ. ಸೊ ಬದ್ನೆಕಾಯಿ ಅಂದ್ರೂ ಮುಳ್ಗಾಯಿ ಪಲ್ಯ ಅಂತೀವಿ ರೀ ನಾವು. ಮುಳ್ಗಾಯಿ ಪಲ್ಯಗೆ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಾಕತ್ತೀನಿ ರೀ ಇವತ್ತು. ಯಾಕಂದ್ರೆ ಮನ್ಯಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದ ತಿನ್ನಂಗಿಲ್ಲ ರೀ ಒಟ್ಟು. ಇವತ್ತು ಇದಕ್ಕಂತಂದು ಪಲ್ಯಗೆ ಅಂತಂದು ಮಾಡಿ ಈಗ ಮಾಡಾಕತ್ತೀನಿ ರೀ. ಸೊ ಈಗ ನೋಡಿರಿ, ಇದಕ್ಕೆ ಅರ್ಶಿನ ಪುಡಿ, ಉಪ್ಪು ಹಾಕಿ ಈಗೆಲ್ಲ ಮಿಕ್ಸ್ ಮಾಡೋಣ ರೀ. ಸೊ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುಳ್ಗಾಯಿ ಅಂತೂ ಒಂದು ಸೈಡ್ ನಾನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದು ಬೆಳಗ್ಗೆ ತರ್ಸಿದೇನೆ ರೀ. ಈ ವಾರ ಸಂತಿನೂ ಮಾಡಿಲ್ಲ, ಏನಿಲ್ಲ ರೀ. ಮನ್ಯಾಗ ಸರಿಯಾಗಿ ನಾವು ಹಬ್ಬದ ಸಂತಿನೂ ಇರಲಿಲ್ಲ ರೀ. ಯಾಕಂದ್ರೆ ಮೊನ್ನೆ ಮಾಡಿದ್ದೆ ರೀ. ಮೊನ್ನೆ ಮಾಡಿದ್ರು ಅಂದ್ರೂ ಅದು ನಾನು ಬೆಂಗ್ಳೂರಿಗೆ ಹೋಗಿ ಬಂದ ಮೇಲೆ ಹೋಗಿ ಬಂದಿದ್ದೆ ರೀ. ಸೊ ಅದು ಎಂಟು ದಿನ ಆಗೈತೆ ರೀ. ಎಂಟು ದಿನದ ದಿನದಿಂದ ಇವು ತರಕಾರಿ ಅವೆಲ್ಲ ಇರ್ಬೇಕಲ್ಲ ರೀ. ಅದ್ರ ಸಂಬಂಧ ಏನೂ ಇರಲಿಲ್ಲ ರೀ. ಬೆಳಗ್ಗೆ ಮತ್ತೆ ತರಿಸಿದೆ ರೀ. ತರಿಸಿ ಮತ್ತು ಈಗ ಮಾಡಕ್ಕಂತಂದು ನಿಂತ್ಕೊಂಡೆ ರೀ. ಸೊ ಮುಳ್ಗಾಯಿ ಕೂಡ ಬೆಳಗ್ಗೆ ತರ್ಸೇನಿ ರೀ. ಅವು ಮುಳ್ಳಿನೂ ಅಲ್ಲ ಏನಲ್ಲ ರೀ, ಅವು ಬರೇ ಗಿಂಜಿ ಗಿಂಜ ಇದ್ವು ರೀ. ಅದ್ರಾಗ ನಾನು ತಗೋ ತೆಗೆದು ಒಂದು ಸ್ವಲ್ಪ ಚಲೋ ಚಲೋ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಎದಕ್ಕೆ ನೀರಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟು ಇಟ್ಟಿದ್ದೀನಿ ರೀ. ಈ ಕಡೆ ನೋಡಿರಿ, ಬ್ಯಾಳೆ ಏನು ಹಾಕಿದ್ನಲ್ಲ ರೀ ಕಡ್ಲೆಬೇಳೆ, ಅದನ್ನು ಇನ್ನೊಂದು ಸೈಡ್ನಾಗ ನಾನು ಕುದಿಯಾಕಂತಂದು ಇಟ್ಟಿದ್ದೆ ರೀ. ಸೊ ಅದನ್ನು ಒಂದು ಸ್ವಲ್ಪ ಜಾಸ್ತಿ ಕುದ್ದು ಬಿಟ್ಟಿದಾವೆ ರೀ ಅದು. ಆಮೇಲೆ ನಂದು ಫಜೀತಿ ನಿಜವಾಗ್ಲೂ ಅದು ನಂಗೆ ಅದು ಏನೋ ಮನ್ಸು ಕೊಟ್ಟು ಮಾಡಿದ್ರನ ಚಲೋ ಆಗ್ತಾವೆ ಅಂತಾರೆ ರೀ. ಸೊ ಮನಸ್ಸು ಕೊಟ್ಟು ಮಾಡಿದ ಮಾಡಿದ್ರೂ ಅದೇನು ಇವತ್ತು ನಂಗೆ ಒಂಥರ ಬೇಸ್ರನ ಆಗ್ಬಿಡ್ತ್ರಪ್ಪ ಮಾಡಕ್ಕೆ. ನೋಡಿರಿ, ಟೈಮ್ ನೋಡಿದರೆ ಎರಡೂವರೆ ಏನೋ ಆಗೈತೆ ರೀ. ಸೊ ಈಗ ನೋಡಿರಿ, ಮುಳ್ಗಾಯಿ ಪಲ್ಯ ಅಂತೂ ರೆಡಿ ಆಗತೈತ್ರಿ. ನೋಡಿರಿ, ಈಗ ನಾನು ಮುಳ್ಗಾಯಿನ ಹಾಕ್ತೀನಿ ಇದ್ರಾಗ. ಸೊ ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕಲ್ರಿ. ಇದನ್ನು ನಾನು ಒಂದು ಸ್ವಲ್ಪ ನಿಮ್ಗೆ ಸ್ಲೈಸ್ ಹಾಕಿ ಇದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ತಳ್ಳಗೆ ಕಾಣಕಂತಿರ್ಬೇಕು ರೀ. ಯಾಕಂದ್ರೆ ನಾನು ಅದು ಚಿಪ್ಸ್ ಏನು ನಾವು ಚಿಪ್ಸ್ ಮಾಡ್ತೇವಲ್ಲ ರೀ, ಅದರಿಂದ ನಾನು ಇದನ್ನು ಸ್ಲೈಸ್ ಮಾಡ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಏನು ಕಟ್ ಮಾಡ್ಕೊತ ಕುಂದ್ರಲಿ ಅಂತಂದು ನಾ ಅದ್ರಾಗ ಒಂದು ಸ್ವಲ್ಪ ಹೆರ್ಚಿಬಿಟ್ಟೆ ರೀ. ಒಂದು ಸ್ವಲ್ಪ ಜಲ್ದಿ ಆಕ್ಕತ್ರಿ, ಆಮೇಲೆ ತಳ್ಳಗನು ಬರ್ತೈತೆ ರೀ ಸ್ಲೈಸ್ ಎಲ್ಲ. ಸೊ ಮಸ್ತಾಗಿ ಬಂದೈತೆ ರೀ. ಅದ್ರ ನಿಮ್ಗೆ ಎಕ್ಸ್ಟ್ರಾ ಉಳ್ಳಾಗಡ್ಡಿ ತೋರಿಸಿದ್ದೀನಿ ನಾನು ನೋಡಿರಿ, ಸಿಕ್ಕಾಪಟ್ಟೆ ಮಸ್ತ್ ಬಂದಿದ್ದಾವೆ ರೀ ಲೇಯರ್ಸ್ ಅಂತ. ಸೊ ಈಗ ನೋಡಿರಿ, ಈಗ ನಾನು ನೀರು ಹಾಕಿ ಆಮೇಲೆ ಕುದಿಯಾಕಂತಂದು ಇಟ್ಟಿದ್ದೀನಿ ರೀ. ಇದಕ್ಕೆ ಇನ್ನೂ ಮೂರು ಐಟಮ್ಸ್ ಹಾಕ್ಬೇಕು ರೀ. ಯಾಕಂದ್ರೆ ಏನಂದ್ರೆ ಗುರೋಳ್ ಪುಡಿ, ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಗುರೋಳ್ ಪುಡಿ ಮರ್ಯಾಕಾಗತ್ತೆ ರೀ ಮುಳ್ಗಾಯಿ ಪಲ್ಯಗ, ಅದನ್ನು ಕೂಡ ಹಾಕ್ಬೇಕು ರೀ. ಆಮೇಲೆ ಉಪ್ಪು, ಬೆಲ್ಲ, ಆಮೇಲೆ ಹುಣ್ಸೆ ಹುಣ್ಸೆ ಹಣ್ಣಿನ ರಸ, ಇವು ಮೂರು ಒಂದು ಹಾಕಿಬಿಟ್ರೆ ಪಲ್ಯ ಅಂತೂ ರೆಡಿ ಆಗುತ್ತೆ ರೀ. ಸೊ ಅದನ್ನು ರೆಡಿ ಮಾಡಿಕೊಂಡು ನಾನು ಒಂದು ಸೈಡ್ ಬ್ಯಾಳಿಗಂತಂದು ಇಟ್ಟಿದ್ದೆ ರೀ. ಈಗ ಕಟ್ಟಿನ ಸಾರಿಗೆ ಅಂತಂದು ರೆಡಿ ಮಾಡ್ಕೊಂಡು ಹೋಗ್ತೇನೆ ರೀ. ಯಾಕಂದ್ರೆ ಹಿಂದೆ ಹಿಂದೆ ನಾನು ಎಲ್ಲ ರೆಡಿ ಮಾಡ್ಕೊಳಕತ್ತೇನೆ ರೀ. ಕಟ್ಟಿನ ಸಾರಿಗೆ ನೋಡಿರಿ, ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಜೀರಿಗೆ ಎಲ್ಲ ಹಾಕಿ ನಾನು ಎಲ್ಲ ಹುರ್ಕೊಳಕತ್ತೇನೆ ರೀ ಚಲೋತ್ನಂಗೆ. ಯಾಕಂದ್ರೆ ಇನ್ನೂ ಟಮಾಟಿನೂ ಹುರ್ಕೊಳೋದೈತ್ರಿ. ನಾನೇ ತವ ಒಂದು ಸ್ವಲ್ಪ ಅಂದ್ರೂ ಒಂದು ಅರ್ಧ ಬಟ್ಟಲ್ದಷ್ಟು ನಾನು ಬ್ಯಾಳಿನ ತಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಆ್ಯಕ್ಚುಲಿ ಈಗ ಆಲ್ರೆಡಿ ಇದು ಕುದ್ದಿದಾವೆ ರೀ ಬ್ಯಾಳೆ, ಅದ್ರ ಸಂಬಂಧ. ಸೊ ಅದಕ್ಕೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡು ಬಿಟ್ರೆ ಕರೆಂಟ್ ಒಂದೊಂದು ಸಲ ಹೇಳಕ್ಕೆ ಬರಂಗಿಲ್ಲ ರೀ. ಇಲ್ಲಿಕ್ರ ನಾವು ಜನ್ರೇಟ್ರ್ ಹಚ್ಕೊತ ಕುಂದ್ರಬೇಕು ರೀ. ಅದ್ರ ಸಂಬಂಧ ಒಂದು ಸ್ವಲ್ಪ ನಾನು ಹುರ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬಿಟ್ರೆ ಮಿಕ್ಸಿಗೆ ಹಾಕೋದು ಏನು ಇರ್ತೈತೆ ಸಾಮಾನೆಲ್ಲ ಹಾಕ್ಕೊಂಡು ಬಿಟ್ರೆ ನಮ್ಗೆ ಚಿಂತೆ ಇರಂಗಿಲ್ಲ ಅಂತಂದು ನಾನು ಇದನ್ನು ಈಗ ಹುರ್ಕೊಳಕತ್ತೇನೆ ರೀ. ಸೊ ನೋಡಿರಿ, ಫೈನಲ್ ಆಗಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಎಲ್ಲ ನೋಡಿರಿ, ಕಟ್ಟಿನ ಸಾರಿಂದು ಮಸಾಲೆ, ಟಮಾಟೆನೂ ಹುರ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಕೊಬ್ಬರಿ ಹೆರ್ಚಿ ಇಟ್ಕೊಂಡೇನಿ ರೀ. ಆದ ನಂತರ ರೆಡಿ ಆತ್ರಿ. ಈ ಕಡೆ ನೋಡಿರಿ, ಬ್ಯಾಳೆನೂ ಕುದ್ದಿದಾವ್ರಿ. ಸೊ ನೋಡಿರಿ, ಜಸ್ಟ್ ಜಾಸ್ತಿ ಕುದ್ದಿದಾವೆ ಬ್ಯಾಳೆ. ಈಗ ಬೆಲ್ಲ ಹಾಕಿ ನಾನು ಕುದಿಯಾಕಂತಂದು ಇಟ್ಟಿದ್ದೆ ರೀ. ಅದನ್ನು ಹೋಗಿ ಹುಗ್ಗಿ ಆದಂಗೆ ಆಗ್ಬಿಡ್ತ್ರಿಪ್ಪ. ಆಮೇಲೆ ಎಲ್ಲ ಫ್ಯಾನ್ ಇಟ್ಟು ಒಂದು ಸ್ವಲ್ಪ ತಣ್ಣಗೆ ಮಾಡಿ ಆಮೇಲೆ ಮಿಕ್ಸಿಗೆ ಹಾಕಿ ಭಾಳ ಪೇಚಾಡಿದೆ ರೀ ಇವತ್ತು. ಅದ್ರ ಸಂಬಂಧ ಸ್ವಲ್ಪ ತಳ್ಳಗಾಗ್ಬಿಟ್ಟಿತ್ರಿ ಅದು. ಈಗ ನೋಡಿರಿ, ಅದಕ್ಕೆ ಹಾಕಾಕ ಶುಂಠಿ ಪುಡಿ ತೊಗೊಂಡೇನಿ ರೀ. ಆಮೇಲೆ ಎರಡು ಏಲಕ್ಕಿ ಒಂದು ಸ್ವಲ್ಪ ಕುಟ್ಕೊಂಡು ಹಾಕೋ ಹಾಕ್ಕೊಳಕತ್ತೇನೆ ರೀ ಸಣ್ಣಗೆ ಜಜ್ಜಿ. ಸೊ ಈಗ ನೋಡಿರಿ, ಅದು ಯಾವ ಥರ ಆಗೈತೆ ಅನ್ನೋದು ತೋರಿಸ್ತೀನಿ. ತಳ್ಳ ಈ ಥರ ಜಾಸ್ತಿ ಕುದ್ದು ಬಿಟ್ಟಿದಾವೆ ರೀ, ಈ ಥರ ಆಗ್ಬಿಟ್ಟೈತಿ ಅದು. ಯಾಕಂದ್ರೆ ನಾನು ಒಂದು ಸ್ವಲ್ಪ ಒಂದು ಸೀಟಿ ಏನು ಎರಡು ಸೀಟಿ ಜಾಸ್ತಿ ಆಗ್ಬಿಟ್ಟಿದಾವ್ರಿ ಅವು. ಸೊ ಆದರೂ ಏನಾಗಲಿಲ್ಲ ರೀ. ಆಮೇಲಂತೂ ನಂಗೆ ಏನು ನಾನು ಫ್ಯಾನಿನ ಗಾಳಿಗೆ ಹಾ ಇಟ್ಟು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಎಲ್ಲ ಹೂರಣನ ಮಾಡಿಕೊಂಡೆ. ಆಮೇಲೆ ಎಲ್ಲ ಸರಿ ಹೋತ್ರಿ. ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನಾನು ಕಟ್ಟಿನ ಸಾರಿಂದ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡೆ ರೀ. ಯಾಕಂದ್ರೆ ಇದು ಹೂರ್ಣನ ಏನು ಹಾಕ್ಕೊಂಡಿದ್ದೆ ನೋಡಿರಿ, ಅದೇ ಜಾರ್ನ್ಯಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಈ ಮಸಾಲೆ ಕಟ್ಟಿನ ಸಾರಿನ ಮಸಾಲೆ ಅದನ್ನು ಹಾಕ್ಕೊಂಡು ಅದ್ರಾಗ ಮಿಕ್ಸಿ ಒಳಗೆ ಈಗ ನಾನು ಕುದಿಯಾಕಂತಂದು ಇಟ್ಟಿದ್ದೀನಿ ರೀ. ಸೊ ನೋಡಿರಿ, ಈಗ ನಾನು ಕಡಬಂತ್ರ ಮಾಡಾಕತ್ತೇನೆ ರೀ. ಈಗ ಒಬ್ಳೆ ಮಾಡೋದಲ್ರಿ, ಬ್ಯಾಸರ ನಿಜವಾಗ್ಲೂ. ಫ್ಯಾಮ್ಲಿ ಜೊತೆ ಇದ್ರನ ಹಬ್ಬ ರೀ. ನಂಗೆ ಇವತ್ತು ನಾ ನಮ್ಮೂರಿಗೆ ಹೋಗ್ಬೇಕಂತಂದು ಭಾಳ ಆಸೆ ಐತ್ರಿ. ನನ್ನ ಮಗಳ ಕಡೆ ಎಷ್ಟು ಆಸೆ ಇಟ್ಕೊಂಡಿದ್ದಾರೆ. ಬಟ್ ಮೊನ್ನೆ ನಾನು ನಾಲ್ಕು ದಿನ ನಾಲ್ಕೈದು ದಿನ ಸೂಟಿ ಮಾಡಿ ಬೆಂಗ್ಳೂರಿಗೆ ಹೋಗಿ ಬಂದೆ ರೀ. ಅದ್ರ ಸಂಬಂಧ ನನಗೆ ಈ ವರ್ಷ ಹೋಗೋಕ್ಕಾಗ್ಲಿಲ್ಲ ರೀ. ನನ್ನ ಮಗಳಂತೂ ನನಗೆ ಭಾಳ ಕರೆದ್ಲು ರೀ, ಬಾ ಬಾ ಅಂತಂದು. ನಮ್ಮ ಅಕ್ಕ ಎಲ್ಲರೂ ಕರೆದ್ರು ರೀ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಬಾ ಚಿಕ್ಕಮ್ಮ ಅಂತಂದು ಭಾಳ ಇದು ಮಾಡ್ಕೊಂಡ್ಲು ರೀ. ನಂಗೆ ನಿಜವಾಗ್ಲೂ ಬೇಸ್ರ ಆಕ್ಕೈತೆ ರೀ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ಹೋಗ್ಬೇಕಂತ ಮಾಡಿದ್ದೆ ರೀ, ಏನು ಮಾಡ್ಬೇಕು, ಹಣೆ ಬರ ಅದ ಏನಾರ ಅಂತೇವಲ್ಲ ರೀ. ಏನು ಮೊನ್ನೆ ಅದಕ್ಕೆ ಹೋಗಿ ಬಂದೆ ರೀ ನಾಲ್ಕು ದಿನ. ಮತ್ತು ಇಲ್ಲೇ ಈಗ ಕೆಲ್ಸದ ಮನೆಯೂ ಬಿಟ್ರೆ ನನಗೂ ನಡೆಯಂಗಿಲ್ಲ ರೀ. ಅದ್ರ ಸಂಬಂಧ ನಾನು ಹೋಗ್ಲಿಲ್ಲ ರೀ. ನೋಡೋಣ, ಇನ್ನೊಂದು ಎರಡು ನಾಲ್ಕೈದು ದಿನ ಬಿಟ್ಟು ಕೆಲಸ ಮುಗಿಸ್ಕೊಂಡು ಹೋಗಿ ಬರ್ಬೇಕಂತಂದು ಮಾಡೇನಿ ರೀ. ಸೊ ನೋಡಿರಿ, ಈಗ ನಾನು ಕಡಬನ್ನ ಮಾಡಾಕತ್ತಿದ್ದೆ ರೀ. ನಂಗೆ ಎಷ್ಟು ಆಗ್ತೈತಿ ಅಷ್ಟನ್ನು ನಾನು ಇದನ್ನು ಕಡುಬು ಮಾಡಿದ್ದೆ ರೀ. ಉಳ್ಕಿದ್ದನ್ನು ನಾನು ಫ್ರಿಜ್ನಾಗ ಇಟ್ಬಿಟ್ಟೆ ರೀ. ಯಾಕಂದ್ರೆ ನಂಗೆ ಆಗ್ಲಿಲ್ಲ ರೀ ಮಾಡೋಕೆ. ಒಬ್ಳೆ ಎಷ್ಟು ಅಂತಂದು ಮಾಡ್ಬೇಕು ರೀ. ನಂಗೆ ಕಟ್ಟಿನ ಸಾರು, ಆಮೇಲೆ ಮುಳ್ಗಾಯಿ ಪಲ್ಯ, ಆಮೇಲೆ ಶಾಂಡ್ಗಿ, ಮೆಣ್ಸಿನ್ಕಾಯಿ ಬಜ್ಜಿ, ಯಪ್ಪಾ ಇವೆಲ್ಲ ಮಾಡ್ಬೇಕಂದ್ರೆ ನಂಗೆ ನಿಜವಾಗ್ಲೂ ಏನು ಹೇಳಬೇಕು ನಂಗೆ ಅರ್ಥ ಆಗ್ವಲ್ದು ರೀ. ಇವೆಲ್ಲ ಮಾಡ್ಬೇಕಲ್ರಿ, ಎಡೆ ಪೂರ್ತಿಯಾಗಾದರೂ ನಾವು ಮಾಡಬೇಕು ರೀ, ಎಷ್ಟರ ಯಾಕಾಗಲಿ. ಸೊ ಇಲ್ಲಿ ಒಬ್ಬರು ವಾಚ್ಮೆನ್ ಆಂಟಿಯರು ಇದ್ರು ರೀ, ಅವ್ರಿಗೂ ಒಂದು ಸ್ವಲ್ಪ ಊಟಕ್ಕೆ ಕರಿಬೇಕಂತಂದು ನಾನು ಇದನ್ನೆಲ್ಲ ಮಾಡೋಕೆ ಕುತ್ಕೊಂಡೆ ರೀ. ಯಾಕಂದ್ರೆ ಪಾಪ ಭಾಳ ಪರಿಚಯ ಅದಾರ ರೀ. ಹಬ್ಬದ ದಿನ ಅವ್ರಿಗೂ ಒಂದು ಸ್ವಲ್ಪ ಕರೆದ್ರೆ ಚಂದ ಅನಿಸ್ತೈತಿ. ಒಂದು ಸ್ವಲ್ಪ ಊಟ ನಾವು ಏನು ಮಾಡಿರ್ತೀವಿ ಅದ್ರಾಗಾರ ಒಂದು ಸ್ವಲ್ಪ ಕೊಟ್ಟು ನಾವು ತಿಂದ್ರೆ ನಮ್ಗೆ ಏನಾರ ಒಂಚೂರು ಚಲೋ ಖುಷಿ ಅನಿಸ್ತೈತೆ ಅಂತಂದು ನಾನು ಅವ್ರು ಕರಿಬೇಕಂತಂದು ಇದನ್ನೆಲ್ಲ ಮಾಡಕ್ಕೆ ಕುತ್ಕೊಂಡೆ ರೀ. ಇಲ್ಲಿಕರೆ ನಾನು ಯಾವತ್ತು ನನ್ನ ಇಡೀ ಜನ್ಮದಾಗ ನಾನು ಇಷ್ಟೆಲ್ಲ ಮಾಡಂಗೇ ಇಲ್ಲ ರೀ. ಯಾಕಂದ್ರೆ ಫುಲ್ ಶಾಕ್ ಆಗ್ತಾರೆ ರೀ ನಾ ಏನಾರ ಯಾವಾಗಾರ ಒಮ್ಮೆ ಏನಾರ ರೆಸಿಪೀಸ್ ಆಗಲಿ ಏನಾರ ಮಾಡಕ್ಕೆ ಕುತ್ಕೊಂಡೆ ಅಂದ್ರೆ. ಯಾಕಂದ್ರೆ ಆ್ಯಕ್ಚುಲಿ ನಾನು ಮಾಡಂಗೇ ಇಲ್ಲ ರೀ ಎಲ್ಲದಕ್ಕೂ. ನಾನು ಬರೀ ಊರಿಗನ ಹೋಗ್ಬಿಡ್ತೇನೆ ರೀ ಜಾಸ್ತಿ ಅಂದ್ರೆ. ಇದೇ ವರ್ಷ ನೋಡಿರಿ ನಾನು ಸರಿಯಾಗಿ ಊರಿಗನ ಹೋಗಿಲ್ಲ, ಏನಿಲ್ಲ. ಮೊನ್ನೆ ಮತ್ತು ಅದು ಒಂದು ಸೂಟಿ ಹೋ ಮಾಡಿಬಿಟ್ನಲ್ರಿ, ಅದ್ರ ಸಂಬಂಧ ಏನು ಮಾಡೋಕ್ಕಾಗಂಗಿಲ್ಲ ರೀ. ಇರಲಿ, ನಮ್ಮ ಮನ್ಯಾಗೂ ಒಂದು ಸ್ವಲ್ಪ ಓದ್ಕಕ್ಕೋ ಎಲ್ಲ ಆಕ್ಕೈತಲ್ರಿ, ಒಂದು ಸ್ವಲ್ಪ ಚಲೋ ಅನ್ನಿಸ್ತೈತಿ ಮನ್ಯಾಗೂ ಅಂತಂದು ನಾನು ಇಲ್ಲೇ ಮಾಡಕ್ಕೆ ಕುತ್ಕೊಂಡೆ ರೀ. ಆದ್ರೆ ನೋಡಿರಿ, ಫೈನಲ್ ಆಗಿ ನಾನಂತ್ರ ಈಗ ಕಡಬಂತ್ರ ಮಾಡಕ್ಕೆ ಕುತ್ಕೊಂಡೆ ರೀ. ಸೊ ನೋಡಿರಿ ಯಾವ ಥರ ಆಗೈತಿ ಹೂರಣ ತೋರಿಸ್ತೀನಿ ನೋಡಿರಿ. ಈ ಥರ ಹೂರಣ ಆಗಿ ಕುಂತದ. ಯಪ್ಪಾ, ಇದಕ್ಕೆ ಮಾಡ್ಬೇಕಂದ್ರೆ ಎಷ್ಟು ಪೇಚಾಡ್ಬೇಕ್ರಿ ನಾನು ಇವತ್ತು. ಸೊ ಫೈನಲಾಗಿ ನಾನು ಎಲ್ಲ ಕಡುಬು ಎಲ್ಲ ಮಾಡ್ಕೊಂಡೆ ರೀ. ಮಾಡ್ಕೊಂಡು ಈಗ ಬಜ್ಜಿ ಮಾಡಕ್ಕೆ ಕುತ್ಕೊಂಡೆ ನೋಡಿರಿ. ಈ ಬಜ್ಜಿ ಒಂದು ಮಾಡಿಬಿಟ್ರೆ ನಂದು ಇಡೀ ಅಡ್ಗಿನ ಮುಗಿತೈತೆ ರೀ ಫ್ರೆಂಡ್ಸ. ಯಾಕಂದ್ರೆ ಕಟ್ಟಿನ ಸಾರು ರೆಡಿ ಆಗೈತೆ ರೀ. ಆಮೇಲೆ ಬಜ್ಜಿ, ಮೆಣಸಿನ್ಕಾಯಿ, ಆಮೇಲೆ ಶಾಂಡ್ಗಿ ಅವೆಲ್ಲ ರೆಡಿ ಆಗಿದಾವೆ ರೀ. ಆಮೇಲೆ ಸಾದಾ ಬಜ್ಜಿನೂ ಮಾಡಿದ್ದೀನಿ ರೀ, ಉಳ್ಳಾಗಡ್ಡಿ ಹಾಕಿ ಬಜ್ಜಿನೂ ಮಾಡಿದ್ದೀನಿ ರೀ. ಇದು ಈ ಕಡೆ ನೋಡಿರಿ ಅನ್ನ ಮಾಡಿದ್ದೀನಿ ರೀ. ಅನ್ನ ಅಂತೂ ಒಂದು ಕುಕ್ಕರಷ್ಟು ಅನ್ನ ಮಾಡಿದ್ದೀನಿ ರೀ. ಇದಂತ್ರ ಕಟ್ಟಿನ ಸಾರು ನೋಡಿರಿ. ಸೊ ಮತ್ತು ನೀವು ಏನಾರ ಮಟನ್ ಚಿಕನ್ ಸಾರು ಅಂತಂದು ತಿಳ್ಕೊಂಡ್ರಿ, ಚಿಕನ್ ಮ ಇದು ರೀ ಕಟ್ಟಿನ ಸಾರದು. ಸೊ ನೋಡಿರಿ ಫೈನಲಾಗಿ ನಾನಂತೂ ಇವತ್ತು ಸೀರೆ ಉಟ್ಕೊಂಡಿದ್ದೆ ರೀ. ಹೊಸ ಸೀರೆ ಇದು ಅಮ್ಮ ಕೊಟ್ಟಿದ್ದು, ಮೊನ್ನೆ ನಂಗೆ ಕೊಟ್ಟು ಹೋಗಿದ್ರು ರೀ. ಇದು ಹಂಗೆ ಇತ್ತರಪ್ಪ, ಅದು ಯಾವಾಗಾರ ಒಮ್ಮೆ ಉಟ್ಕೊಂಡ್ರೆ ಆತು ಬಿಡು ಅಂತಂದು ಹಾಗೆ ಇಟ್ಟಿದ್ದಾರೆ. ಸೊ ಈ ಹಬ್ಬಕ್ಕೆ ಅದು ಯೂಸ್ ಆತ್ರಿ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ಹಬ್ಬದ ವಿಶೇಷತೆ ಅಡುಗೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಮತ್ತು ನಿಮಗೆ ಹೊಸ ವೀಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಸೇರ್ಕೊಳ್ತೀನಿ. ಅಲ್ಲಿ ತನಕ ಬಾಯ್.